ಬಿಗ್ಬಾಸ್ ಮನೆಯಲ್ಲಿ ಮತ್ತೆ ಶುರುವಾಯಿತು ಜಗಳ. ಧನ್ರಾಜ್ ಅವರ ಮೇಲೆ ಕೈ ಮಾಡಲು ಹೋದ ರಜತ್. ಹೌದು, ಬಿಗ್ಬಾಸ್ ಮನೆಯಲ್ಲಿ ಕೆಲವು ನಿಯಮಗಳಿದ್ದು ಅದರಲ್ಲಿ ಮುಖ್ಯವಾದದ್ದು ಮ್ಯಾನ್ ಹ್ಯಾಂಡ್ಲಿಂಗ್. ಹೌದು, ಮನೆಯ ಸದಸ್ಯರು ಯಾರ ಮೇಲೆಯೂ ಕೈ ಮಾಡುವಂತಿಲ್ಲ. ಆದರೆ ಈಗ ರಜತ್ ಅವರು ಧನ್ರಾಜ್ ಅವರ ಮೇಲೆ ಕೈ ಮಾಡಲು ಹೋಗಿದ್ದಾರೆ. ಹೌದು, ಬಿಗ್ಬಾಸ್ ಸೀಸನ್ 3ರಲ್ಲಿ ಹುಚ್ಚ ವೆಂಕಟ್ ಅವರು ಸಹ ಮತ್ತೋರ್ವ ಸ್ಪರ್ಧಿಯ ಮೇಲೆ ಕೈ ಮಾಡಿದ್ದರಿಂದ ಅವರನ್ನ ಬಿಗ್ಬಾಸ್ ಮನೆಯಿಂದ ಹೊರಕಳಿಸಲಾಗಿತ್ತು. ಅಷ್ಟೇ ಅಲ್ಲದೆ ಈ ಸೀಸನ್ನಲ್ಲೂ ಸಹ ರಂಜಿತ್ ಅವರು ಜಗದೀಶ್ ಅವರ ಮೇಲೆ ಕೈ ಮಾಡಿದ್ದರಿಂದ ಅವರನ್ನು ಸಹ ಬಿಗ್ಬಾಸ್ ಮನೆಯಿಂದ ಹೊರಕಳಿಸಲಾಗಿತ್ತು. ಅದೇ ರೀತಿ ಈಗ ರಜತ್ ಅವರು ಧನ್ರಾಜ್ ಅವರ ಮೇಲೆ ಕೈ ಮಾಡಲು ಹೋಗಿದ್ದಾರೆ. ಆದರೆ ಅವರಿಗೆ ಹೊಡೆದಿದ್ದಾರೋ ಇಲ್ಲವೋ ಎನ್ನುವುದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಹೌದು, ಇವತ್ತಿನ ಪ್ರೋಮೋದಲ್ಲಿ ತೋರಿಸಿರುವಂತೆ ಉತ್ತಮ ಹಾಗೂ ಕಳಪೆ ನೀಡುವ ಸಂದರ್ಭದಲ್ಲಿ ಧನ್ರಾಜ್ ಅವರು ರಜತ್ ಅವರಿಗೆ ಕಳಪೆ ನೀಡುತ್ತಾರೆ. ಇದಕ್ಕೆ ಕಾರಣವಾಗಿ ಅವರು ಕೈ ಮುರಿತೀನಿ, ಕಾಲ್ ಮುರಿತೀನಿ ಎಲ್ಲ ಹೇಳ್ತಾರೆ ಅನ್ನೋ ರೀಸನ್ ಅನ್ನ ಕೊಡ್ತಾರೆ. ಇದರಿಂದ ರೊಚ್ಚಿಗೆದ್ದ ರಜತ್ ಅವರು ನಾನು ಹೋಗೋದಾದ್ರೆ ನಿನ್ಗೆ ಹೊಡೆದೇ ಹೋಗ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಅದಕ್ಕೆ ಧನ್ರಾಜ್ ಅವರು ಹೊಡಿರಿ ಬನ್ನಿ ಅಂತ ಹೇಳ್ತಾರೆ. ಇದರಿಂದ ರೊಚ್ಚಿಗೆದ್ದ ರಜತ್ ಅವರು ಧನ್ರಾಜ್ ಅವರಿಗೆ ಹೊಡೆಯೋಕ್ ಹೋಗ್ತಾರೆ. ಆದ್ರೆ ಮನೆಯ ಎಲ್ಲ ಸದಸ್ಯರು ಸೇರಿ ಅವ್ರನ್ನ ತಪ್ಪಿಸ್ತಾರೆ. ಇದ್ರ ಮಧ್ಯೆ ರಜತ್ ಅವರು ಧನ್ರಾಜ್ಗೆ ಹೊಡೆದ್ರೋ ಇಲ್ಲೋದೋ ಇನ್ನೂ ಕನ್ಫರ್ಮ್ ಆಗಿಲ್ಲ. ಇನ್ ಕೇಸ್ ಏನಾದರೂ ರಜತ್ ಅವರು ಧನ್ರಾಜ್ ಮೇಲೆ ಕೈ ಮಾಡಿದ್ರೆ ರಜತ್ ಅವರು ಈ ವಾರ ಬಿಗ್ಬಾಸ್ ಮನೆಯಿಂದ ಹೊರ ಹೋಗೋದು ಕನ್ಫರ್ಮ್. ಹೌದು, ಯಾರದೇ ಸರಿ ಇರ್ಲಿ ತಪ್ಪಿರ್ಲಿ, ಆದ್ರೆ ಬಿಗ್ಬಾಸ್ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂತಿಲ್ಲ. ಮ್ಯಾನ್ ಹ್ಯಾಂಡ್ಲಿಂಗ್ ಯಾರು ಮಾಡ್ತಾರೋ ಅವರು ಬಿಗ್ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ. ಇನ್ನು ಇದೆಲ್ಲ ಶುರುವಾಗಿದ್ದು ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಿಂದ. ಹೌದು, ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಧನ್ರಾಜ್ ಅವರು ರಜತ್ ಅವರನ್ನ ನಾಮಿನೇಟ್ ಮಾಡುತ್ತಾರೆ. ಅದಕ್ಕೆ ಕಾರಣವಾಗಿ ತ್ರಿವಿಕ್ರಮ್ ಅವರು ರಜತ್ ಅವರಿಗೆ ಈ ಟೀಮ್ ಗೆಲ್ಲೋಕೆ ನೀನೇ ಕಾರಣ ಅಂತ ಹೇಳ್ತಾರೆ. ಈ ರೀಸನ್ಗೆ ಧನ್ರಾಜ್ ಅವರು ರಜತ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಇದರಿಂದಲೇ ರಜತ್ ಅವರು ಸಿಟ್ಟಾಗಿದ್ರು. ಅಷ್ಟೇ ಅಲ್ಲದೆ ಮೊನ್ನೆ ಸಹ ಇವರಿಬ್ರು ಕೈ ಕೈ ಮಿಲಾಯಿಸಿದ್ರು. ಇಲ್ಲಿಂದ ಸ್ಟಾರ್ಟ್ ಆದ ಜಗಳ ಇವತ್ತಿನ ಉತ್ತಮ ಹಾಗೂ ಕಳಪೆ ಕೊಡುವ ಸಂದರ್ಭದಲ್ಲಿ ಈ ಜಗಳ ದೊಡ್ಡದಾಗುತ್ತೆ. ಆದ್ರಿಂದ ಧನ್ರಾಜ್ ಹಾಗೂ ರಜತ್ ಇವರಿಬ್ಬರ ಮಧ್ಯ ಯಾರು ಸರಿ ಯಾರು ತಪ್ಪು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.